ಅನಿರೀಕ್ಷಿತ ಇವತ್ತು ಅಪ್ಪರ್ ತುಂಗಾ ಚ ನಾಲೆ ಇದು ಅನಿರೀಕ್ಷಿತ ಒಡ್ಕೊಂಡೋಗಿದೆ. ದುರದೃಷ್ಟ. ಅದು ಮೂರು ರಾಜ್ಯ ಜಿಲ್ಲೆಗಳಿಗೆ ಹೋಗ್ತಕ್ಕಂಥ ಒಂದು ನಾಲೆ ಇದು. ಲಕ್ಷಾಂತರ ಎಕರೆ ಜಮೀನು ಮತ್ತು ಸಲ ಸ ಲಕ್ಷ ಸಾವಿರಾರು ಜನ ರೈತರಿಗೆ ಅನುಕೂಲ ಆಗ್ತಕ್ಕಂಥ ನಾಲೆ ಇವತ್ತು ಹೊಡ್ ಅದು ಅದೃಷ್ಟವಶಾತ್ ದುರದೃಷ್ಟ ಹೊಡ್ಕೊಂಡೈತಿ. ಅದು ಅದೃಷ್ಟವಶಾತ್ ಒಳ್ಳೆ ಮಳೆ ಈ ವರ್ಷ ಆಗಿರೋದ್ರಿಂದ ಆಗ್ತಾಯಿರೋದ್ರಿಂದ ಇನ್ನು ಹದಿನೈದು ದಿವಸದವರೆಗೂ ಮಳೆ ಈ ಚಾನಲ್ ರೆಡಿ ಆಗದೆ ಹೋದ್ರೂ ಸಹ ರೈತರು ಫಸಲುಗಳು ಉಳ್ಕೊಳ್ತಕ್ಕಂಥ ಒಂದು ವಾತಾವರಣ ಭಗವಂತನ ಆಶೀರ್ವಾದದಿಂದ ಇದು ಆದಷ್ಟು ಒಂದು ವಾರದೊಳಗೆ ಇದನ್ನ ರಿಪೇರಿ ಮಾಡ್ತಕ್ಕಂಥ ಕೆಲಸವನ್ನು ಇಲಾಖೆಯವರು ಮಾಡ್ತಾರೆ. ಈ ವರ್ಷ ಮಳೆಗಾಲಕ್ಕೆ ನೀರು ಕೊಡಲಿಕ್ಕೆ ಏನು ತೊಂದರೆ ಇಲ್ಲ. ಈ ವರ್ಷ ಮಳೆಗಾಲಕ್ಕೆ ನೀರು ಕೊಡ್ತಕ್ಕಂಥ ವ್ಯವಸ್ಥೆಯನ್ನು ತಾತ್ಕಾಲಿಕ ಮಾಡ್ಕೊಂಡು ಮುಂದೆ ಬೇಸಿಗೆ ನೀರು ನಿಂತ ತಕ್ಷಣ ಇದರಿಂದ ಇನ್ನು ನೂರು ವರ್ಷ ಆದರೂ ಹೊಡಿಬಾರ್ದು ಆ ರೀತಿಯಲ್ಲಿ ಆ ಟೆಕ್ನಿಕ್. ಯಾಕೆಂದ್ರೆ ನಾವು ಮೊನ್ನೆ ತಾವು ತುಂಗಭದ್ರಾ ನೋಡಿರ್ಬೋದು, ಅದೇ ರೀತಿ ಲೇಟೆಸ್ಟ್ ಅದೇ ರೀತಿ ಆಧುನಿಕ ಟೆಕ್ನಾಲಜಿ ಉಪಯೋಗಿಸ್ಕೊಂಡು ಇನ್ನು ಮುಂದೆ ಒಂದೂ ಸಹ ಈ ಈ ಭಾಗ ಹೊಡೆಯೋ ರೀತಿಯಲ್ಲಿ ಇಲಾಖೆಯಿಂದ ಕ್ರಮ ತಗೊಂಡು ಇನ್ನು ಪಕ್ಕ ರಿಪೇರಿ ಮಾಡಿಸ್ತೇವೆ.
ತಾವು ಇಲ್ಲಿನ ಭಾಗದ ಗ್ರಾಮಸ್ಥರು ತಕ್ಷಣವೇ ತಮಗೆ ಫೋನ್ ಮಾಡಿ ಸ್ಪಂದಿಸುವಂತ ಕೆಲಸ ಮಾಡಿದಿರಿ ಅಂತಲೂ ಈ ಸಾರ್ವಜನಿಕರು ಹೇಳ್ತಾ ಇದ್ದಾರೆ ಸರ್, ಮೇಲ್ಮಟ್ಟದ ಅಧಿಕಾರಿಗಳಿಗೆ.
ಮೊದಲು ಈ ಭಾಗದ ರೈತರು ನೋಡಿ ಇಲಾಖೆಗೆ ಗಮನಕ್ಕೆ ತಂದಾರೆ. ಇಲಾಖೆ ಮುಖ್ಯ ನಾಲೆ ನಿಲ್ಲಿಸ್ಬಿಟ್ಟು ಮಧ್ಯ ಮಧ್ಯೆ ಬರ್ತಕ್ಕಂಥ ಎಲ್ಲ ಕಂಡಿಗಳನ್ನು ಓಪನ್ ಮಾಡಿಬಿಟ್ಟು ಇಲ್ಲಿ ಈ ಮಟ್ಟಕ್ಕೆ ಬಂದಿದೆ ಇವತ್ತು. ಇನ್ನೊಂದು ಗಂಟೆ ಎರಡು ಗಂಟೆ ನೀರು ಕಂಪ್ಲೀಟ್ ಆಗುತ್ತೆ. ನಾಳೆ ಬೆಳಗ್ಗೆಯಿಂದ ಕೆಲಸ ಪ್ರಾರಂಭ ಮಾಡ್ತೇವೆ. ವೀರಭದ್ರ ಅವನು ಪ ಯಾಕೆಂದರೆ ಇಲ್ಲಿ ದೊಡ್ಡ ಜಮೀನ್ದಾರ ಅವನೇ, ಯಾಕೆ ಮ್ಯಾಲೂ ಅವನೇ ಇದ್ದಾನೆ, ಕೆಳಗೆ ಅವನೇ ಇದ್ದಾನೆ. ಹಾಂ,
ಅಡಿಕೆ ತೋಟ ಅವಂದೇ ಭಾಳ
ಹಾಗೆ ಅಡಿಕೆ ಅಡಿಕೆ ಪೂರ್ತಿ ಪೂರ್ತಿ ಮುಳುಗಿ ಹೋಗ್ಬಿಡುತ್ತೆ ಅಡಿಕೆ ಪೂರ್ತಿ.
ಅವಂದೇ ಅಡಿಕೆ ಭಾಳ ಹಾಳಾಗಿರೋದು.
ನಿಜ ನಿಜ. ಹ್ಞೂ, ಅಲ್ಲಿ ಬೇರೆ ಹತ್ತಿ ಬೇರೆ ಹಾಕಿದ್ನಂತೆ.
ಭತ್ತ ಅಡಿಕೆ ಕಂಪ್ಲೀಟ್ ಆಲ್ಮೋಸ್ಟ್.
ನಿಜ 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 ನಿಜ. ಏನರಪ್ಪ ನಿಮ್ಮ ಏನು ಎಕ್ಸಿಕ್ಯೂಟಿವ್ ಎಲ್ಲರು ಬೆಳೆ ಹಾನಿ?
ಇಲ್ಲ
ಪರಿಶೀಲನೆ ಮಾಡ್ತೀವಿ ಇದಾದ್ಮೇಲೆ ನೀರು ನಿಂತ ತಕ್ಷಣ ಪರಿಶೀಲನೆ ಮಾಡ್ತೀವಿ ಇಲಾಖೆ ಜೊತೆ.
ಹಾಂ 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 ನೀ ಅದನ್ನು ಮಾಡಿಸಿರಿ, ಅದನ್ನು ಮಾಡಿ. ಹಾಂ ಹ್ಞೂ ಹ್ಞೂ
ಸರ್, ನಾನು ನಾಳೆ ನೀರು ಕಡಿಮೆ ಆದ ತಕ್ಷಣ ನಮ್ಮವ್ರಿಗೆ ಹೇಳಿದ್ದೀನಿ, ಯಾರು ಸರ್ವೆ ಸರ್ವೆ ನಂಬರು, ಯಾರು ರೈತರದ್ದು ಅದೆಲ್ಲ ಪಟ್ಟಿ ಮಾಡಿ ಅಂತ ಹೇಳಿ.
ಯಾವ ರೈತರು ಯಾವ ಬೆಳೆ ಎಷ್ಟು ಎಕರೆ ಎಷ್ಟು ಗುಂಟೆ ಏನು ಎಷ್ಟು ಹಾಳಾಗೈತೆ ಬಂದು ಸಂಪೂರ್ಣ ಹಾಳಾಗೈತೆ ಪಟ್ಟಿ ಮಾಡಿಸಿ.
ಎಷ್ಟು ಎಷ್ಟು ಎಕರೆ ಎಷ್ಟು ಗುಂಟೆ, ಹ್ಞೂ, ಅದೆಲ್ಲ ಪ ಪಟ್ಟಿ ಮಾಡ್ತೀವಿ ಸರ್. ಪಟ್ಟಿ ಮಾಡಿಬಿಟ್ಟು ಅವರಿಗೆ
ಅದ್ರ ಏನು ನಿಮ್ಮದು ಏನು ನಾನು ಪ್ರಕಾರ ಐತಲ್ಲ ಅದ್ರ ಪ್ರಕಾರ ಕೊಡಿ ಕೊಡಿ ಕೊಡಿ.
ಹಾಂ, ಪಟ್ಟಿ ಅವ್ರಿಗೆ ಇದು ಕೊಡ್ತೀವಿ ಸರ್. ಅವ್ರು ಅದೇನು ನಾಮ್ಸ್ ಇರುತ್ತೆ ಅದ್ರ ಪ್ರಕಾರ ಇದು ಮಾಡ್ತೀವಿ.
ಹಾಂ, ನೀವು ಆ ಕೆಲಸ ಮಾಡಿರಿ.
ಹ್ಞೂ ಸರ್.
ಯಾವುದು ಕಂದಾಯ ಇಲಾಖೆಯವರು ನೀವು ಅಳತೆ ಮಾಡಿಸ್ಬಿಟ್ಟು ಏನೇ ಎಷ್ಟೆಷ್ಟು ಯಾವ್ಯಾವ ರೈತರದ್ದು ಯಾವ್ಯಾವ ಬೆಳೆ ಎಷ್ಟು ಹಾಳಾಗೈತೆ ಪೂರ್ತಿ ವರದಿ ಕೊಡಿರಿ.
ಹ್ಞೂ ಸರಿ
ನೀವೇನು ವರದಿ ಕೊಡ್ತೀರೋ ಅಷ್ಟನ್ನು ಸಹ ಸರ್ಕಾರದಿಂದ ಬೆಳೆ ಪರಿಹಾರ ಕೊಡ್ತಕ್ಕಂಥ ಕೆಲಸ ನಾನು ಜನಪ್ರತಿನಿಧಿ ಮಾಡ್ತೇನೆ.
ಸರಿ ಸರ್.
ನಮಸ್ಕಾರ.